A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾಳೆ ದಿನಾಂಕ ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ಹಿಂದೂ ಬಾಂಧವರು, ಇವತ್ತು ಮೂರ್ತಿ ಪೂಜಕರು ಹಿಡ್ಕೊಂಡು ಎಲ್ಲರೂ ಸಾರ್ವಜನಿಕರು, ಹಿಂದೂಗಳು ಇವತ್ತು ನಮ್ಮ ಏನು ನಮ್ಮ ಶ್ರೇಷ್ಠ ಸಂತರಾಗಿರ್ತಕ್ಕಂಥ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಅವ್ರಿಗೇನೋ ಒಂದು ಈ ಜಿಲ್ಲೆಗೆ ಬರದಂತ ನಿಷೇಧ ಹೇರ್ಯಾರ, ಅದರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಇದ್ರಾಗ ಪಾಲ್ಗೊಳ್ಬೇಕು. ಯಾರ್ಯಾರು ಯಾಕಂದ್ರೆ ಅವ್ರು ನಮ್ಮ ಧರ್ಮದ ಸಲುವಾಗಿ ಬಡದಾಡ್ತಾರ, ಅವ್ರ ಸಲುವಾಗಿ ನಾವು ಎಲ್ಲ ಹಿಂದೂ ಸಂಘಟನೆಗಳು ಇರ್ಬೋದು, ಪ್ರತಿಯೊಬ್ಬ ಹಿಂದೂ ಕರ್ತವ್ಯ. ಅವ್ರ ಸಲುವಾಗಿ ನಾವು ಎಲ್ಲರೂ ಬೀದಿಗೆ ಇಳಿದು ಜಿಲ್ಲಾಧಿಕಾರಿಗೆ ಮನವಿ ಮಾಡ್ಕೊಳ್ಳೋ ಮೂಲಕ, ಯಾಕ ಅವರು ಏನೋ ಯಾರು ಬೈದಾರಪ್ಪ, ಅವರು ಬೈದಾರ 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 ಅಂತನೋ ಒಂದೇ ಒಂದು ಶಬ್ದ ಹೇಳ್ತಾರ. ಎದಕ್ ಬೈದ್ರು, ಯಾಕೆ ಬೈದ್ರು, ಆ ಯಾರು ನಮ್ಮ ದೇವಾನು ದೇವತೆಗಳಿಗೆ ಅವಮಾನ ಮಾಡ್ಯಾರ, ಅವರಿಗೆ ಅವಹೇಳನಕಾರಿಯಾಗಿ ಮಾತಾಡ್ಯಾರ, ಅವ್ರಿಗೆ ಬೈದಾರ ಅವ್ರು. ಮತ್ತು ಸ್ವಾಮೀಜಿಗಳಿಗೆ ಸ್ವಾಮೀಜಿಗಳೇ ಬುದ್ಧಿ ಹೇಳ್ಬೇಕಲ್ಲ, ಬೇರೆಯವ್ರು ಯಾರು ಹೇಳಕ್ ಸಾಧ್ಯ? ಅದಕ್ಕೆ ಆ ನಿಟ್ಟಿನೊಳಗೆ ಅವ್ರು ಹೇಳ್ಯಾರ. ಅದಕ್ಕೆ ಅವು ಕೂಡಲೇ ಜಿಲ್ಲಾಧಿಕಾರಿಗಳು ಆ ಆದೇಶವನ್ನು ಹಿಂಪಡೆಯಬೇಕು. ಇಲ್ಲದಿದ್ರೆ ಬರುವಂತ ದಿನಗಳಲ್ಲಿ ಉಗ್ರವಾಗಿ ಹೋರಾಟವನ್ನ ಮಾಡ್ತೀವಿ ಅನ್ನೋ ಮಾತು.
ಜಿಲ್ಲಾಧಿಕಾರಿಗೆ ಮನವಿ ಎಲ್ಲಿಂದ ಎಲ್ಲಿ ತನಕ ಸರ್?
ಆ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ
ಜಿಲ್ಲಾಧಿಕಾರಿ ಕಚೇರಿವರೆಗೆ ಅಂದಾಜು ಎಷ್ಟು ಜನ ಸೇರ್ಬೋದು?
ಎಲ್ಲ ಸಾಕಷ್ಟು ಜನ ಎಲ್ಲರಿಗೂ ನಾವು ಕರೆ ಕೊಟ್ಟಿವಿ.
ಎಲ್ಲರಿಗೂ ನಾವು ಕರೆ ಕೊಟ್ಟೇವಿ.
ಎಷ್ಟು ಜನ ಸೇರ್ತಾರ ಎಲ್ಲರೂ ಬರಬೇಕು. ಯಾಕಂದ್ರೆ ಗಜ ಗಜಾನನ ಮಂಡಳಗಳು, ಎಲ್ಲ ನಾಡದೇವಿ ಉತ್ಸವ ಸಮಿತಿಗಳು ಇವತ್ತ ಸಾಕಷ್ಟು ಮನ್ಯಾಗ ಇವತ್ತು ಜಗಲ್ಯಾಗ ದೇವರ ಇಟ್ಟು ಪೂಜೆ ಮಾಡೋರು ಹೆಣ್ಮಕ್ಳು ಗಂಡ್ಮಕ್ಳು ಹಿಡ್ಕೊಂಡು ಒಟ್ಟರು ಕಿತ್ತಿ ಬರ್ಬೇಕಂತ ನಮ್ಮ ಆಸೆ ಐತೆ.
ಟೈಮಿಂಗ್ ಏನು?
ಬೆಳಗ್ಗೆ ಹತ್ತು ಗಂಟೆಗೆ, ಬೆಳಗ್ಗೆ ಹತ್ತು ಗಂಟೆಗೆ.
ಜಿಲ್ಲಾಧಿಕಾರಿಗಳು ಅದೃಷ್ಟ ಕಾಡಸಿದ್ದೇಶ್ವರ ಶ್ರೀಗಳನ್ನ ನಿಷೇಧಿಸಿದ ವಿರುದ್ಧವಾಗಿ ಆ ನಿಷೇಧವನ್ನು ಹಿಂಪಡಿಬೇಕಂತ ಹೇಳಿ ನಾಳೆ ನಾವು ರಾಮನವಮಿ ಉತ್ಸವ ಸಮಿತಿ ವತಿಯಿಂದ ನಾಲ್ಕನೇ ತಾರೀಕಿನ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯ ಮುಖಾಂತರ ಸಿದ್ದೇಶ್ವರ ದೇವಸ್ಥಾನದಿಂದ ಡಿ ಸಿ ಅವರ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ತಗೊಂಡು ಹೋಗಿ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸ್ತೀವಿ. ದಯವಿಟ್ಟು ಅದೃಷ್ಟ ಕಾಡಸಿದ್ದೇಶ್ವರ ಶ್ರೀಗಳ ನಿಷೇಧವನ್ನು ಹಿಂಪಡಿಬೇಕು, ಆಮೇಲೆ ಅವ್ರನ್ನ ಜಿಲ್ಲೆಗೆ ಬರುವಂಗ ತಾವು ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೀವಿ. ಅಕಸ್ಮಾತ್ ಇದು ಏನಾರ ಆಗ್ಲಿಲ್ಲ ಅಂದ್ರೆ ಬರುವಂತ ದಿನಗಳೊಳಗೆ ಉಗ್ರ ಹೋರಾಟನೂ ಮಾಡ್ತೀವಿ ಮತ್ತು ಅನಿರ್ದಿಷ್ಟವಾದ ನಾವು ಮುಷ್ಕರ ಮಾಡಬೇಕು, ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಶಿವಾನಂದ್ ಭೂಯಾರ್.
ಇವತ್ತು ಯಾವ ಭಾರತ ದೇಶ ಆಧ್ಯಾತ್ಮಿಕ ತಳಹದಿಯ ಮೇಲೆ ಕಟ್ಟಿರ್ತಕ್ಕಂಥ ಈ ದೇಶ ರಾಷ್ಟ್ರವನ್ನು ಪ್ರೀತಿಸುವತಕ್ಕಂಥದ್ದು, ದೇಶವನ್ನು ಸನ್ಮಾರ್ಗದತ್ತ ಒಯ್ತಕ್ಕಂಥ ಒಬ್ಬ ರಾಷ್ಟ್ರೀಯ ಸಂತ ಅವರೇನು ಸುಮ್ಮನೆ ಕಾವಿ ಉಟ್ಕೊಂಡು ಪ್ರಚಾರಕ್ಕಾಗಿ ಕೊಡ್ತಕ್ಕಂಥ ಸಂತರಲ್ಲ. ಬಸವಣ್ಣನವರ ನಿತ್ಯ ಕಾಯಕವನ್ನು ಮಾಡ್ತಾ ಪ್ರಸಾದವನ್ನು ಸ್ವೀಕಾರ ಮಾಡ್ತಕ್ಕಂಥ ಬಸವ ತತ್ವದ ಆಧಾರದ ಮೇಲೆ ಇರ್ತಕ್ಕಂಥ ರಾಷ್ಟ್ರೀಯ ಸಂತರೊಬ್ಬರನ್ನ ಒಂದು ಜಿಲ್ಲೆಗೆ ನಿಷೇಧ ಮಾಡ್ತಕ್ಕಂಥ ರಾಜಕೀಯ ಶಕ್ತಿಗಳು, ಯಾವ ರಾಜಕೀಯ ಶಕ್ತಿಗಳು ಅವರ ಪಾದದಡಿಯಲ್ಲಿ ಮಾರ್ಗದರ್ಶನವನ್ನು ಪಡಿಬೇಕು, ರಾಜಕಾರಣ ಮಾಡಬೇಕಾಗಿತ್ತು, ಅವರನ್ನು ನಿಷೇಧ ಮಾಡ್ತಕ್ಕಂಥ ಒಂದು ದುಷ್ಟ ಸಾಹಸಕ ರಾಜಕೀಯ ಶಕ್ತಿಗಳು ಕೈ ಹಾಕ್ತಾವೆ. ಇದು ರಾಜಕೀಯ ವ್ಯವಸ್ಥೆಯ ಕೆಟ್ಟ ಹೀನಾಯ ಸ್ಥಿತಿಯನ್ನು ತೋರಿಸ್ತದೆ. ಇವತ್ತು ಸಮಾಜ ಯಾರನ್ನ ಆದರ್ಶವಾಗಿ ಇಟ್ಕೋಬೇಕು ಅಂತ ಆದರ್ಶ ವ್ಯಕ್ತಿಗಳು ಒಂದು ಜಿಲ್ಲೆಗೆ ಬರಬಾರ್ದು, ಒಂದು ಪ್ರದೇಶಕ್ಕೆ ಬರಬಾರ್ದು. ಅಂಥವ್ರು ಬರೋದ್ರಿಂದ ಸಮಾಜ ಜಾಗೃತಿ ಆಗ್ತದ, ಜನರ ಪ್ರಜ್ಞಾವಂತರ ಆಗ್ತದ. ಆ ಮೂಲಕ ರಾಜಕೀಯ ಕುಟಿಲ ಕುತಂತ್ರಗಳು ನಡೆಯುವುದಿಲ್ಲ ಅನ್ನುವಂಥ ದುಸ್ಸಾಹಸ ಕೇಳುದು ಕನ್ನೇರಿ ಶ್ರೀಗಳನ್ನ ಒಂದು ವಿಜಯಪುರ ಜಿಲ್ಲೆ ಮತ್ತು ಕೆಲ ಪ್ರದೇಶಗಳಿಗೆ ಬರಬಾರದು ಅಂತೇಳಿ ದುಷ್ಟ ಸರ್ಕಾರ ಮಾಡಿರ್ತಕ್ಕಂಥದ್ದು ಖಂಡನೀಯ. ಪ್ರತಿಯೊಬ್ಬ ಹಿಂದೂ ವ್ಯಕ್ತಿ, ಸನಾತನ ಪರಂಪರೆಯ ವ್ಯಕ್ತಿಗಳು ಅದನ್ನು ಖಂಡಿಸಲೇಬೇಕು. ಆ ಒಂದು ಖಂಡನೆಗಾಗಿ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಯಾತ್ರೆ, ಪ್ರತಿಭಟನಾ ಯಾತ್ರೆಯನ್ನು ಕೈಗೊಂಡಿದ್ದದ. ಅದಕ್ಕೆ ಸಮಸ್ತ ಹಿಂದೂ ಬಾಂಧವರು ಎಲ್ಲರೂ ಆ ಒಂದು ಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸರ್ಕಾರಕ್ಕೆ ಒಂದು ಸ್ಪಷ್ಟ ಸಂದೇಶ ಕೊಡಬೇಕು. ನೀವು ರಾಜಕೀಯ ತಿಕ್ಕಲ ತಿಕ್ಕಲಾಟದೊಳಗೆ ಏನಾರೇ ಮಾಡ್ಕೊಳ್ಳಿ, ಸಾಧು ಸಂತರ ಕೈ ಹಾಕ್ಬೇಡ್ರಿ, ಅದು ಅಗ್ನಿ, ಆ ಅಗ್ನಿ ಸುಡದೇ ಬಿಡುವುದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು, ಎಚ್ಚರಿಕೆಯನ್ನು ಕೊಡುವ ಸಲುವಾಗಿ ಈ ಒಂದು ನಾಳೆ ಈ ಒಂದು ಯಾತ್ರೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದದ. ಎಲ್ಲ ಹಿಂದೂಪರ ಸಂಘಟನೆಗಳು, ಅವರ ಮೇಲಿನ ಅಭಿಮಾನಿಗಳು, ರಾಷ್ಟ್ರೀಯ ವಿಚಾರಧಾರೆ ಉಳ್ತಕ್ಕಂಥವ್ರು ಈ ಒಂದು ಯಾತ್ರೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥ ಒಂದು ವಿಚಾರ ಇಟ್ಟುಕೊಂಡು ಈ ಯಾತ್ರೆಯನ್ನು ಸಿದ್ದೇಶ್ವರ ಗುಡಿಯಿಂದ ಪ್ರಾರಂಭವಾಗಿ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಕೊಟ್ಟು ಸರ್ಕಾರಕ್ಕೊಂದು ಎಚ್ಚರಿಕೆ ರೂಪದೊಳಗೆ ಮನವಿಯನ್ನು ಕೊಡುವಂತ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದ್ದಾರೆ. ನಂದು ನೀಲ್ಕಂಠ ವಾಲಿಕರ್ ಅಂತೇಳಿ, ನಾವು ವಕೀಲರು ಮತ್ತು ಈ ವಿಚಾರಧಾರೆಯಲ್ಲಿ ನಾವು ನಿರಂತರ ಸ್ವಲ್ಪ ಚಿಂತನೆಯನ್ನು ಮಾಡ್ತಕ್ಕಂಥ ಒಂದು ವೇದಿಕೆಯನ್ನು ಇಟ್ಟುಕೊಂಡಿರ್ತಕ್ಕಂಥದ್ದು.
ಮಾಧ್ಯಮದ ಎಲ್ಲ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾಳೆ ಬೆಳಗ್ಗೆ ಅಂದ್ರೆ ಮಂಗಳವಾರ ದಿನಾಂಕ ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯವರೆಗೆ ಒಂದು ಬೃಹತ್ ಪ್ರತಿಭಟನೆ ಇರ್ತದೆ. ಪ್ರತಿಭಟನೆ ಮೆರವಣಿಗೆ ಮೂಲಕ, ಯಾಕಂದ್ರೆ ಈ ಪ್ರತಿಭಟನೆ ಮೆರವಣಿಗೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಏನು ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಗಳ ಬಗ್ಗೆ ಒಂದು ಎರಡು ಮಾತು ಹೇಳ್ತೀನಿ. ಅವರು ನಮ್ಮ ಹಿಂದೂ ಧರ್ಮದ ಪ್ರತಿಪಾದಕರು, ಮಹಾನ್ ಸಂತರು. ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು, ಅಂದ್ರೆ ತಮಗೆಲ್ಲ ಸಾಕಷ್ಟು ರೈತರಿಗೆ ಸಾವಯವ ಕೃಷಿಯ ಬಗ್ಗೆ ಇರ್ಬೋದು, ಸಾಕಷ್ಟು ಬಡ ಮಕ್ಕಳಿಗೆ ಅವರಿಗೆ ವಿದ್ಯಾ ಉಚಿತವಾಗಿ ವಿದ್ಯಾಭ್ಯಾಸ ಹೇಳ್ಕೊಡುವ ಮೂಲಕ, ಗುರುಕುಲ ಪದ್ಧತಿಯಿಂದ ಹೇಳ್ಕೊಡುವ ಮೂಲಕ, ಮತ್ತು ಸಾಕಷ್ಟು ಒಂದು ರೈತರಿಗೆ ಇರ್ಬೋದು, ಅವ್ರು ಒಂದ್ ಎಕರೆ ಭೂಮಿ ಒಳಗೆ ಎಷ್ಟು ಅವರು ಇಳುವರಿ ಮಾಡ್ಬೋದು, ರೈತರಿಗೆ ಅನುಕೂಲ ಮಾಡ್ಬೋದು. ಅಂದ್ರೆ ಸ್ವಸಹಾಯ ಇವು ಈ ಸರ್ಕಾರಿ ಗೊಬ್ಬರ ರಹಿತ ಏನು ಈ ಸಾವಯವ ಕೃಷಿ ನಡೆಸಲು ಅವರ ಆತ್ಮನಿರ್ಭರ ಭಾರತವನ್ನು ಕಟ್ಟಬೇಕು, ಹಿಂದೂ ಸಮಾಜವನ್ನು ಕಟ್ಟಬೇಕಂತನ್ನುವಂಥ ಒಂದು ಗುರಿ ಇಟ್ಟುಕೊಂಡು ಹೊಂಟವರು. ಅವರಿಗೆ ನೀವು ಈ ಜಿಲ್ಲೆಗೆ ಬರುವುದನ್ನು ನೀವು ನಿಷೇಧಿಸ್ತೀರಪ್ಪ ಅಂತಂದ್ರೆ ಇದು ಬಹಳ ಖಂಡನೀಯ ವಿಷಯ. ಯಾಕಂದ್ರೆ ನಾ ಇದು ಬಲವಾಗಿ ಖಂಡಿಸ್ತೀನಿ. ಯಾಕೆ ಅವರು ಇಂಥ ಒಂದು ಅದ್ಭುತ ಸ್ವಾಮೀಜಿಗಳು, ನಾಡೇ ಈ ದೇಶ ಕಂಡ ಶ್ರೇಷ್ಠ ಸಂತರವರು. ಅವ್ರು ಒಂದೇ ನಮ್ಮ ಜ ಬಿಜಾಪುರ ಜಿಲ್ಲಾಕ್ಕಷ್ಟೇ ಸಂಬಂಧ, ನಮ್ಮ ಕರ್ನಾಟಕಕ್ಕೆ ಸಂಬಂಧ ಅಂತಲ್ಲ, ಇಡೀ ದೇಶಕ್ಕೆ ಒಂದು ಶ್ರೇಷ್ಠ ಸಂತರವ್ರು. ಅವ್ರು ಮಾಡ್ತಕ್ಕಂಥ ಕಾರ್ಯಗಳು ಅಂಥವ್ರಿಗೆ ನೀವು ಇಲ್ಲಿ ಬರುವುದನ್ನು ನಿಷೇಧ ಹೇರ್ತೀರಪ್ಪ ಅಂತಂದ್ರೆ ಅದು ಖಂಡನಾರ್ಯ. ಅದನ್ನು ನೀವು ಕೂಡಲೇ ನೀವು ವಾಪಸ್ ತಗೋಬೇಕಂತಂದು ನಾವು ಅದನ್ನು ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ಆಗ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಾರ್ವಜನಿಕರು, ಯಾರ ಈ ಹಿಂದೂಗಳು, ಹಿಂದೂ ದೇವಸ್ಥಾನ ಪೂಜಕರು, ಅರ್ಚಕರು ಇರ್ಬೋದು, ಈಗ ನಾವು ದೇವಸ್ಥಾನ ಗ ಗಜಾನನ ಮಂಡಳಿಗಳಿರ್ಬೋದು, ಇವತ್ತು ನಾಡದೇವಿ ಉತ್ಸವ ಮಂಡಳಿಗಳಿರ್ಬೋದು, ಎಲ್ಲ ಹಿಂದೂಗಳು ಇದರ ಭಾಗವಹಿಸಬೇಕು, ಇದನ್ನು ಯಶಸ್ವಿಗೊಳಿಸಬೇಕು. ಯಾಕಂದ್ರೆ ಅವ್ರು ನಮ್ಮ ಹಿಂದೂ ಧರ್ಮದ ಸಲುವಾಗಿ ಬಡದಾಡ್ತಾರೆ. ಅದಕ್ಕೆ ನಾವು ಅವರ ಸಲುವಾಗಿ ಒಂದು ಮನವಿ ಸಲ್ಲಿಸಿ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೂಪರೇಷೆಗಳಂದ್ರೆ ಈ ಹೋರಾಟದ್ದು ನೀವು ಅಕಸ್ಮಾತ್ ಅದನ್ನು ಏನ್ರಿ ನೀವು ವಾಪಸ್ ತಗೊಳ್ಳದೇ ಇದ್ರೆ ನಾವು ಬರುವಂಥ ದಿನಗಳಲ್ಲಿ ಅದನ್ನು ಧರಣಿ ಸತ್ಯಾಗ್ರಹ ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ವಿಚಾರ ಮಾಡ್ತಕ್ಕಂಥ ಬರೀ ಸ್ವಾಮೀಜಿ ಬೈದಾರ, ಸ್ವಾಮೀಜಿ ಬೈದಾರ. ಈಗ ಸ್ವಾಮೀಜಿ ಯಾರಿಗೆ ಬೈದಾರಪ್ಪ? ಯಾರು ಆ ಹಿಂದೂ ಸಮಾಜದಲ್ಲಿ ಹುಟ್ಟಿ ಕಾವಿ ಬಟ್ಟೆ ಹಾಕೊಂಡು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಸಾವಿರಾರು ವರ್ಷಗಳ ಮೂರ್ತಿಗಳನ್ನ ಪೂಜಕರು, ನಾವು ಹಿಂದೂಗಳು ಮೂರ್ತಿ ಪೂಜಕರು, ಹಾ ನಾವು ಹಿಂದೂ ಪೂ ಮೂರ್ತಿ ಪೂಜೆ ಮಾಡ್ತೀವಿ. ಇದು ಈಗಿಂದಲ್ಲ, ನಿಮಗೆ ನೋಡಕ್ ಸಿಗ್ಬೋದು ಸಾವಿರಾರು ವರ್ಷಗಳ ಹಿಂದಿನ ಮೂರ್ತಿಗಳದಾವ. ಗಣಪತಿ ಮೂರ್ತಿ ಇರ್ಬೋದು, ಇವತ್ತು ವೀರಭದ್ರೇಶ್ವರ ಸ್ವಾಮಿ ಮೂರ್ತಿ ಇರ್ಬೋದು, ಸಾಕಷ್ಟು ಶಿವಲಿಂಗ ಇರ್ಬೋದು. ಅವಕ್ಕೆಲ್ಲ ಅಪಮಾನ ಮಾಡ್ಯಾರ. ಯಾರ ಕಾವಿ ಬಟ್ಟೆ ಹಾಕೊಂಡು ಅದನ್ನ ರಕ್ಷಣೆ ಮಾಡೋದು ಬಿಟ್ಟು ಅದನ್ನು ದುರುಪಯೋಗ ಪಡಿಸ್ಕೊಂಡು ಅದನ್ನ ಅಪಮಾನ ಮಾಡ್ತಕ್ಕಂಥ ಈ ಮೂರ್ತಿಗಳನ್ನು ತಂದು ನೀವು ಗಟ್ರಿಗೆ ಹಾಕ್ರಿ ಅಂತ ಅನ್ನೋರಿಗೆ ಅವ್ರು ಬೈದಾರ. ಹೊರತಾಗಿ ಅವ್ರು ಯಾರು ಲಿಂಗ ಪೂಜೆ ಮಾಡೋರಿಗೆ ಅದು ಬೈದಿಲ್ಲ. ವಿಚಾರ ಮಾಡ್ತಕ್ಕಂಥದ್ದು.
ಗಣಪತಿ ಸ್ವಾಮಿ ಯಾಕಡೆ ಅದ ಮಾತಾಡೋ.
ಹಾ ಏನು ಧಾರ್ಮಿಕ ಭಾವನೆಗಳಿಗೆ ಇವತ್ತು ನೋಡ್ರಿ, ಕೋಟ್ಯಾಂತರ ಹಿಂದೂಗಳು ಇವತ್ತು ಒಕ್ಕಟ್ಟು. ಮೊದಲೇ ಹಿಂದೂ ಸಮಾಜ ಒಡೆದು ಛಿದ್ರಾಗ್ಯದ. ಈಗ ಏನೋ ಒಂದು ಇವು ಎಲ್ಲ ಕಾರ್ಯಕ್ರಮ ನಡೆದವು, ಎಲ್ಲ ಒಂದು ಇವತ್ತು ತಾವು ನೋಡ್ಬೋದು, ಮೊನ್ನೆ ಪ್ರಯಾಗರಾಜ್ ಇರ್ಬೋದು, ಕೋಟ್ಯಾನ್ಗಟ್ಲು ಎಂಬತ್ತು ತೊಂಬತ್ತು ಕೋಟಿ ಜನ ಬಂದಲ್ಲಿ ದರ್ಶನ ತಗೊಂಡು ಹೋಗ್ತಾರ, ಅಲ್ಲಿ ಸ್ನಾನ ಮಾಡಿ ಹೋಗ್ತಾರಪ್ಪ ಅಂತಂದ್ರ ಹಿಂದೂಗಳು ಒಕ್ಕಟ್ಟಾಗ್ಲಾಕತ್ತಾರ. ಇದು ಒಡೀದ್ ಹೆಂಗ ಅತ್ತೊಂದು ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರ ನಡೆದದ. ಅದು ಈಗಿಂದ ಬಂದಿಲ್ಲ, ಅದು ಸಾವಿರಾರು ವರ್ಷಗಳಿಂದ ಹಿಂದೂ ಬಂದದ. ಈಗ ಮುಖ ಅಷ್ಟೇ ಚೇಂಜ್ ಅದಾವ. ಈಗ ಅವ್ರು ಅಷ್ಟೇ ನಮ್ಮ ಬಟ್ಟೆ ಹಾಕೊಂಡಾರ, ನಮ್ಮ ಕ್ಯಾವಿ ಬಟ್ಟೆ ಹಾಕೊಂಡು ಸಮಾಜ ರಕ್ಷಣೆ ಮಾಡೋ ಬದಲು ಸಮಾಜದಲ್ಲಿ ಇರ್ತಕ್ಕಂಥ ಈ ಒಡೆದು ಆಳುವಂಥದ್ದು ಏನ್ ಅವಾಗ ಹಿಂದಕಿನ ರಾಜರು ಏನ್ ಮಾಡ್ಕೋತ ಬಂದಾರ, ಹಿಂದಕಿನ ಏನ್ ನೀವು ಮೊಘಲರು ಈ ಬ್ರಿಟಿಷರು ಏನ್ ಮಾಡ್ಕೋತ ಬಂದಾರ ಅದನ್ನ ಇವ್ರು ಮಾಡಕತ್ತಾರ ಅಷ್ಟೇ.
ಒಳ್ಳೆಯ ಕೆಲಸವನ್ನು ಮಾಡಿ ಒಂದು ಕೆಟ್ಟ ಕೆಲಸ ಮಾಡಿದ್ರು ಕೂಡ ಆತ ಕೆಟ್ಟವ ಅನ್ನಿಸ್ಕೊತಾನೆ ಸರ್ ಸಮಾಜಕ್ಕೆ.
ನೋಡ್ರಿ, ಕೆಟ್ಟ ಕೆಲಸ ಯಾರಿಗೆ ಈಗ ಸ್ವಾಮಿಗಳಿಗೆ ಬೈಯಾಕ ನಮಗೆ ನಿಮಗೆ ಆಗ್ತದ? ಈಗ ಸ್ವಾಮೀಜಿಗಳು ಅವರು ತಪ್ಪು ದಾರಿ ಹಿಡಿದ್ರಪ್ಪ ಅಂದ್ರೆ ಅವ್ರು ಸ್ವಾಮಿಗಳೇ ಬೈಬೇಕು ಅವ್ರಿಗೆ. ನಾವು ಸಾಮಾನ್ಯ ಜನರ ಏನಾರ ಬೈಯಾಕ ಆಗ್ತದ ಅವ್ರಿಗೆ? ಅದಕ್ಕೆ ಅವ್ರು ಬೈದು ಬುದ್ಧಿ ಹೇಳ್ಯಾರ ಅಷ್ಟೇ, ನಾಡ ಭಾಷೆ ಒಳಗೆ ಹೇಳ್ಯಾರ. ಅದನ್ನು ಸೀರಿಯಸ್ ಆಗಿ ಅವ್ರು ಮಾಡ್ತಕ್ಕಂಥ ಸಾವಿರಾರು ಒಳ್ಳೆ ಕೆಲಸಗಳನ್ನು ಬಿಟ್ಟು ಬರೀ ನೀ ಬೈದಿಯಪ್ಪ ಅಂತಂದ್ರೆ ಇದು ಅಂದ್ರೆ ಅವ್ರು ಬೈದ್ ಬುದ್ಧಿ ಹೇಳುವಷ್ಟು ದೊಡ್ಡವರಲ್ಲ ಅವ್ರು. ಅವ್ರು
ಸಹಜವಾಗಿ ಅವರು ತಮ್ಮ ಒಂದು ಮಾತಿಗೆ ಕ್ಷಮೆ ಕೇಳಿದ್ರೆ ವಿವಾದನೂ ಮುಗಿದು ಹೋಗ್ತದಲ್ಲ.
ಯಾವ್ದ್ರ ಸರ?
ಕ್ಷಮೆ ಕೇಳುವಂತ ತಪ್ಪೇ ಮಾಡಿಲ್ಲ.
ಒಂದ್ ಒಂದು ನಿಮಿಷ, ಇವತ್ತಿಗೆ ಒಂದು ಒಂದು ವಿಷಯ ಹೇಳ್ತೀನಿ ಕೇಳ್ರಿ. ಇವತ್ತ ಒಬ್ಬ ಯಾರಿಗ್ ಬೈದಾರ, ಒಂದ್ ಸ್ವಲ್ಪ ನಾವು ಆತ್ಮಾವಲೋಕನೆ ಮಾಡ್ಕೊಳ್ಳೋಣ, ಯಾರಿಗ್ ಬೈದಾರಪ್ಪ? ಈಗ ನೋಡ್ರಿ, ಈ ದೇಶ ಒಳಗ ಎಷ್ಟು ಗಣಪತಿ ಸ್ಥಾಪನೆ ಮಾಡ್ತೀವಿ ನಾವು, ಆ ನಾಡದೇವಿ ಉತ್ಸವನ ಮಾಡ್ತೀವಿ. ಆ ಆ ದೇವ್ರುಗಳಿಗೆ ಆ ದೇವರುಗಳಿಗೆ ನಾವು ನಮ್ಮ ಭಾವನೆಗೆ ಧಕ್ಕಿ ತರುವಂತ ಕೆಲಸ ಮಾಡ್ಯಾರ ಯಾರು? ನಮ್ಮ ಸ್ವಾಮೀಜಿಗಳೇ. ಅದು ನಮ್ಮ ಆಂತರಿಕ ಜಗಳದು, ಅವ್ರು ಕೂತು ಬಗೆಹರಿಸ್ಕೋಬೇಕಾಗಿತ್ತು. ಆದ್ರೆ ಇದು ವಿಷಯ ಮೈಕ್ ಮುಂದೆ ಬಂದ ಕಿಶಿಂದ ಇವತ್ತು ಗಣಪತಿಗೆ ಬೈದೆ, ಆ ಇವತ್ತಿಗೆ ಲಕ್ಷ್ಮೀ ದೇವಿಗೆ ಬೈದೆ ಅನ್ನುವಂಥದ್ದು ಮಾಡಬಾರ್ದಲ್ಲ. ಅವ್ರಿಗೂ ತಿಳಿಬೇಕಲ್ಲ ಇದು. ಅಂದ್ರೆ ಅವ್ರಿಗೆ ನೀವು ನಿಷೇಧ ಹಾಕೋದಿಲ್ಲ, ಅವ್ರು ಏನ್ ಬೇಕಾದ್ ಮಾತಾಡ್ಲಿ, ಅವ್ರು ಏನ್ ಬೈದ್ಲಿ. ಆದ್ರೆ ಅವ್ರ ಸ್ವಾಮಿಗಳಿಗೆ ಬೈದಿದ್ದಕ್ಕೆ ಇವ್ರಿಗೆ ನಿಷೇಧ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಾ ಕೇಳ್ತೀನಿ.
ಈಗ ಅವ್ರು ಬೈದಾಗ ನೀವು ಯಾಕೆ ಪ್ರತಿಭಟನೆ?
ಈಗ ಹಿಂದೂ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅನ್ನೋ ಕಾರಣಕ್ಕೆ ಆ ಸ್ವಾಮೀಜಿಗಳ ಮೇಲೆ ಏನಾದರೂ ದೂರು ಕೊಟ್ಟಿದ್ದೀರಿ ಅಥವಾ ಅವ್ರ ಮೇಲೆ ಏನಾದರೂ ಮನವಿ ಕೊಟ್ಟು ಅವ್ರು ನಿಷೇಧ ಹಾಕುವಂತ ತಾವು ಒತ್ತಡ ಹೇರಿದ್ದೀರಿ?
ಹೌದು, ಯಾವ್ದು?
ಈಗ ಹಿಂದೂಗಳನ್ನ ಒಡೆಯ ಹೊರಟಿದ್ದಾರೆ, ಮೂರ್ತಿಗಳನ್ನ ಅಲ್ಲಿ ಎಸೆಯಲ್ಲಿದ್ದಾರೆ.
ಇಲ್ಲ, ಈಗ ಅದನ್ನು ಮಾಡ್ತೇವೆ, ಈಗ ಅದನ್ನು ಮಾಡ್ತೀವಿ. ನಮಗೆ ಅರಿವು ಆಗ್ಯದ, ನಾ ಮಾಡ್ತೀವಿ. ಇಲ್ಲ ಇಲ್ಲ, ಅದು ಮಾಡ್ಯಾರ. ಆಕ್ಚುಲಿ ಸಾಕಷ್ಟು ಜನ ಮಾಡಿದ್ದಾರೆ, ಬಹಳಷ್ಟು ಜನ ದೂರು ಕೊಟ್ಟಿದ್ದಾರೆ, ಅದ್ರ ಮೇಲೆ ಕ್ರಮ ಆಗಿಲ್ಲ ಅಷ್ಟೇ. ಯಾಕಂದ್ರೆ ಸರ್ಕಾರ ಕಣ್ಣು ಮುಚ್ಕೊಂಡ್ ಕೂತದ. ಇವ್ನು ವ್ಯವಸ್ಥಿತ ನೋಡ್ರಿ, ಈಗ ಮೊನ್ನೆ ನೋಡ್ರಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿದು ಹಂಗೆ ಮಾಡಿದ್ರು. ಆ ಉದ್ದೇಶಪೂರ್ವಕ ವ್ಯವಸ್ಥಿತವಾಗಿ ಹಿಂದೂಗಳನ್ನು ನಾವು ಸಪರೇಟ್ ಮಾಡಬೇಕು. ಈ ಲಿಂಗಾಯತ, ಹಿಂದೂ ಲಿಂಗಾಯತ್, ನಾವೆಲ್ಲ ಇವತ್ತು ನಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಒಳಗೆ ಏನದ, ನಮ್ದು ಹಿಂದೂ ಲಿಂಗಾಯತ್ ಅಂತದ. ಯಾರೇ ಇರ್ಲಿ ಇವತ್ತು ಹಿಂದೂ ಮುಂದಿನ ಅವ್ರವ್ರು ಸಬ್ ಕಾಸ್ಟ್ ಬರ್ತದ. ಈ ಹಿಂದೂ ಬೇರೆ ಲಿಂಗಾಯತ ಬೇರೆ ಅನ್ನುವಂಥದ್ದು ಏನು ಒಡೆಯೋ ಷಡ್ಯಂತ್ರ. ಒಟ್ಟು ಹಿಂದೂಗಳನ್ನ ಈ ಭಾರತ ದೇಶದೊಳಗೆ ನಾವು ಹಿಂದೂಗಳನ್ನ ಹಿಂದೂ ಒಡಿಬೇಕಂತಂದು ಈಗಿಂದಲ್ಲ, ಇದು ಬಹಳ ಮುಖಗಳಷ್ಟೇ ಬೇರೆ ಬೇರೆ ಅದಾವ. ಈ ಸಾವಿರ ವರ್ಷ ಅಂಗಟ್ಲಿಂದ ಅವ್ರು ಮಾಡ್ಕೋತೆ ಬಂದಾರ. ಈಗ ಮುಂದೆ ಅವ್ರು ಮಾಡೋರೆ, ಮತ್ತೆ ಅದಕ್ಕೆ ನಾವು ಪ್ರತಿ ಉತ್ತರ ಕೊಡೋರೆ, ಇದನ್ನ ಎರಡೇ ಮಾತೇ ಇಲ್ಲ.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಒಂದು ಗಾದೆ ಮಾತಿದೆ ಸರ್.
ಹಾ ರೀ.
ಈಗ ಅವರು ಅಷ್ಟೊಂದು ಎಲ್ಲ ಮುಂದುವರೆದು ಅಷ್ಟು ಎಲ್ಲ ಮಾಡಿದಾಗ ಕೂಡ ಹಿಂದೂ ಸಂಘಟನೆಗಳು ಯಾಕೆ ಮೌನ ವಹಿಸ್ತಾ ಇದ್ದಾವೆ?
ಹಿಂದೂ ಸಂಘಟನೆ ಎಲ್ಲಿ ಮೌನ ವಹಿಸ್ತಾ ಇದೆ ಸರ್? ಹಿಂದೂ ಸಂಘಟನೆ
ಇದು ಎಷ್ಟು ತಡ ಆಯ್ತಿದ್ದು, ಈಗ ಎಷ್ಟು ದಿನ ಆಯ್ತು ಅವರು ಬಸವ ತತ್ವ ಅಭಿಯಾನ?
ಈಗ ಆಕ್ಚುಲಿ ನಿಮ್ಗೆ ಹೇಳ್ಬೇಕಾದ್ರೆ ಮೊನ್ನೆ ನಾನು ನಾನು ಹಿಂದಕ್ಕೊಮ್ಮೆ ಪ್ರೆಸ್ ಮೀಟ್ ಕರೆದಿದ್ರೆ ನನಗೂ ಬಂದಿದ್ದೆ. ನಾ ವಿಚಾರ ಅದು ಏನು ನಾನು ನೋಡಿರ್ಲಿಲ್ಲ. ಆದ್ರೆ ಅವ್ರು ಬೈದಿರ್ತಕ್ಕಂಥದ್ದೆಲ್ಲ ನೋಡಿ ನಾವು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅವ್ರ ಮ್ಯಾಗೂ ನಾವು ದೂರ ಸಲ್ಲಿಸ್ತೀವಿ. ಅವ್ರ ಮ್ಯಾಗ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ನಾವು ನೋಡಿ ಕಾಯ್ದು ನೋಡ್ತೀವಿ. ಯಾಕಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಹಚ್ಚಬಾರ್ದಲ್ಲ. ಈಗ ಅವ್ರು ಏನು ಅವ್ರ ನಿಷೇಧ ಅವ್ರಿಗೂ ನಿಷೇಧ ಹಾಕೇಬೇಕಲ್ಲ. ಆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಅವ್ರು ಧಕ್ಕಿ ತಂದಾರಪ್ಪ ಅಂದ್ರೆ, ನಮ್ಮ ಮೂರ್ತಿಗಳಿಗೆ ಅವಹೇಳನ ಮಾಡ್ತಾರಪ್ಪ ಅಂತಂದ್ರೆ ನಾವು ಸುಮ್ ಕುಂದ್ರಂಗಿಲ್ಲ. ಅವರಿಗೆ ನಾವು ಅವ್ರಿಗೆ ತೀವ್ರವಾದ ಈಗ ಸರ್ಕಾರ ಅವ್ರದೈತಿ, ಏನೇನೋ ಮಾಡ್ಬೋದು. ಆದ್ರೆ ಈಗ ಸರ್ಕಾರ ಬರುವಂಥ ದಿನಗಳು ಚೇಂಜ್ ಏನೋ ಆಗ್ತಾವ, ಏನು ಪ್ರಶ್ನೆನೇ ಇಲ್ಲ.
ಅದ್ರ ಒಟ್ಟಿನಲ್ಲಿ ಅವರು ಅವರು ಕ್ಷಮೆ ಕೇಳ್ಬೇಕು
ಅವ್ರು ಬಂದಾಗ ಕ್ಷಮೆ ಕೇಳೇಬೇಕ್ರಿ. ಅರೆ ಕೋಟ್ಯಾಂತರ ಜನ ಇವತ್ತು ನಾವು ಗಣಪತಿ ಆರಾಧಕರದೇವು, ಲಕ್ಷ್ಮೀ ಆರಾಧಕರದೇವು, ಅವ್ರಿಗೆ ಬಾಯಿಗೆ ಬಂದಂಗ ಮಾತಾಡ್ತೀರಂದ್ರೆ ನಿಮ್ಗೇನು ಹೇಳೋರು ಕೇಳೋರು ಯಾರೂ ಇಲ್ಲ.
ಇದು ಕ್ಷಮೆ
ಅದಕ್ಕೆ ಅದಕ್ಕೆ ಈಗ ನಾವು ನೋಡ್ರಿ, ಈಗ ಕ್ಷಮೆ ಕೇಳೋದಲ್ಲ, ಈಗ ಸದ್ದ ಅದಕ್ಕೆ ಸ್ವಾಮಿಗಳಿಗೆ ಯಾರು ಉತ್ತರ ಹೇಳ್ಬೇಕು, ಬುದ್ಧಿ ಹೇಳ್ಬೇಕು. ಬೈದು ಬುದ್ಧಿ ಹೇಳ್ಯಾರ. ಆ ಬೈದು ಬುದ್ಧಿ ಹೇಳಿದ್ದಕ್ಕೆ ಇಷ್ಟು ದೊಡ್ಡದು ಮಾಡ್ತಾರಪ್ಪ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೇಳ್ತೇನೆ.
ಈಗ ಅವ್ರವ್ರು ಕೂಡ ಬಗೆಹರಿಸೋತಾರೆ. ಇವ್ರು ಸರ್ಕಾರದವ್ರು ಇದ್ರ ನಡುವು ಬಂದು ನಿಷೇಧಾಜ್ಞೆ ಹೇರುವಂತ ಅವಶ್ಯಕತೆ ಇರಲಿಲ್ಲ. ಅವರು ಸ್ವಾಮಿಗಳು ಅವರು ಹಿಂದೂ ದೇವಾನ ದೇವತೆಗಳಿಗೆ ಬೈದಾರ, ಇವ್ರು ಅವ್ರಿಗೆ ಬುದ್ಧಿ ಹೇಳ್ಯಾರ, ಅವ್ರವ್ರು ತಮ್ಮ ಆಂತರಿಕ ಒಳಗೆ ಕೂತು ಬಗೆಹರಿಸೋತಾರ. ಇದ್ರಾಗ ಇವು ಸರ್ಕಾರ ಬಂದು ನಿಷೇಧ ಹಾಕೋದು ಅವಶ್ಯಕತೆ ಇಲ್ಲ. ಅದನ್ನು ನಿಷೇಧ ಹಿಂಪಡಿಬೇಕಂತ ಹೇಳಿ ನಮ್ದೊಂದೇ ಆಗ್ರಹ ಅಷ್ಟೇ.
ಈಗ ಒಂದ್ ವೇಳೆ ಪಡೆದೇ ಇದ್ರೆ
ಪಡಿದೇ ಇದ್ರೆ ನಾವು
ನಾವು ಹೋರಾಟ ಮತ್ತೆ ಮುಂದೆ ರೂಪರೇಷೆ ಮಾಡ್ಕೊಂಡು ಹೇಳ್ತೇವೆ ನಿಮಗೆ.
ಬರುವಂತ ದಿನಗಳಲ್ಲಿ ಮತ್ತೆ ಉಗ್ರವಾದ ಹೋರಾಟಗಳನ್ನು ಮಾಡ್ತೇವೆ, ಧರಣಿ ಸತ್ಯಾಗ್ರಹ ಮಾಡ್ತೇವೆ.
ಹೋರಾಟ ಮಾಡ್ತೇವೆ, ಧರಣ ಸತ್ಯಾಗ್ರಹ ಮಾಡ್ತೇವೆ,
ಸ್ವಾಮೀಜಿಗಳ ಇಲ್ಲಿ ಬರುವಂಗ ಎಲ್ಲಾ ಭಕ್ತರು, ಎಲ್ಲ ಲಕ್ಷಾಂತರ ಕೋಟ್ಯಾಂತರ ಹಿಂದೂಗಳು ಎಲ್ಲರೂ ಬಿಜಾಪುರಕ್ಕೆ ಬಂದ ಕೇಶನ್ ಸ್ವಾಮೀಜಿಗಳಿಗೆ ಕರ್ಕೊಂಡ್ ಬರುವಂತ ವ್ಯವಸ್ಥೆ ನಾವು ಮಾಡ್ತೇವೆ
ವ್ಯವಸ್ಥೆ ಮಾಡ್ತೇವೆ.
ಸ್ವಾಮೀಜಿಗಳು ದೇಶದ ನ್ಯಾಯಾಂಗದ ವ್ಯವಸ್ಥೆಗಿಂತ ದೊಡ್ಡವರಾದ್ರ ಹಂಗಾದ್ರೆ ನಿಮ್ಮ ದೃಷ್ಟಿ ಒಳಗೆ ಈಗ ಆಲ್ರೆಡಿ ಅದಕ್ಕೆ ಕೋರ್ಟಿಂದನೂ
ಸರ್. ನ್ಯಾಯಾಂಗ ವ್ಯವಸ್ಥೆ ಎಲ್ಲರಿಗೂ ಒಂದೇ ಸಮ ಇರಬೇಕು. ನ್ಯಾಯಾಂಗ ವ್ಯವಸ್ಥೆ ಎಲ್ಲರಿಗೂ ಒಂದೇ ಸಮ ಇರಬೇಕು. ಈಗ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕಿ ತಂದವ್ರಿಗೆ ಬಿಡ್ತೀರಿ, ಬರೇ ಒಂದು ಅವ್ರು ಬೈದವ್ರಿಗಷ್ಟೇ ನೀವು ಕ್ರಮ ಕೈಗೊಳ್ತೀರಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ತೋರ್ಲ, ಎಲ್ಲರ ಮ್ಯಾಗ ತಗೋರಿ ಸರ್.
ನೀವು ಸ್ವತಃ ಮಾಡಿ ದೂರು ದಾಖಲಿಸಿ
ದೂರ ದಾಖಲ್ಸ್ಯಾರ್ರಿ, ಎಷ್ಟೊಂದು ಜನ ದೂರ ದಾಖಲ್ಸ್ಯಾರ.
ಭಾಳ ಮಂದಿ ದಾಖಲೆ ನಾವು ದಾಖಲಿಸಿಲ್ಲ ಅಷ್ಟೇ.
ಅವ್ರ ಗನ್ಮ್ಯಾನ್ ಕೊಟ್ಟು ಕಳಿಸ್ತಾರ ಸ್ವಾಮಿಗಳಿಗೆ, ಅವ್ರಿಗೆ ರಕ್ಷಣೆ ತಗೊಂಡ್ ಕೊಡ್ತಾರ. ಅಂತ ಯಾರು ನಮ್ಮ ದೇವಿ ದೇವಾನು ದೇವತೆಗಳಿಗೆ ಅವಮಾನ ಮಾಡ್ತಾರ ಅವ್ರಿಗೆ ನೀವು ರಕ್ಷಣೆ ಕೊಡ್ತೀರಿ. ಪೊಲೀಸ್ ಅವ್ರಿಗೆ ಗನ್ಮ್ಯಾನ್ ಕೊಟ್ಟು ಕಳ್ಸಿಂದ ನೀವು ಅವ್ರಿಗೆ ಎಲ್ಲ ಕಡೆ ಕಳಿಸ್ತೀರಿ.
ಗೋಕಾಕ್ನಾಗದ ಎಲ್ಲ ಕೇಸ್ ರಿಜಿಸ್ಟರ್ ಆಗ್ಯಾವ ಸರ್, ನಾವು ಮಾಡಿಲ್ಲ ಅಷ್ಟೇ.
ಎಲ್ಲ ಕೇಸ್ ರಿಜಿಸ್ಟರ್ ಆಗ್ಯಾವ ಸರ್ ಎಲ್ಲ ಕಡೆ.
ಅದಕ್ಕೆ ತಮಗೆ ಹೇಳ್ತೇವೆ ಆಗಿಲ್ಲ
ಇಲ್ಲಿ ಬಿಜಾಪುರದಲ್ಲಿ ಮಾಡಿ
ಇಲ್ಲಿ ಮಾಡ್ತೀವಿ ಸರ್, ಇಲ್ಲಿ ಮಾಡ್ತೀವಿ ಸರ್, ಇಲ್ಲಿ ಮಾಡ್ತೀವಿ ಸರ್.
ಸರ್, ಈಗ ಮಾಡ್ತೇವೆ, ನೆಕ್ಸ್ಟ್ ಮಾಡ್ತೇವೆ.
ನಿಷೇಧ ಏರಿರೋದೇ ಬಿಜಾಪುರ, ಇಲ್ಲಿ ಬೆಳಗಾವಿ ಜಿಲ್ಲೆ ಒಳಗೆ ದೂರ.
ಇಲ್ಲ ಇಲ್ಲ, ಅವ್ರು ಅವ್ರ ಮ್ಯಾಗ ಕೇಸ್ ರಿಜಿಸ್ಟರ್ ಖಂಡಿತ ಅವ್ರ ಮ್ಯಾಗ ಕೇಸ್ ರಿಜಿಸ್ಟರ್ ಮಾಡ್ತೀವಿ
ಇಲ್ಲ ಸರ್, ಮೊದಲು ಆಗಿದ್ದು ಅವರು ಬೈದಿದ್ದು, ಮೊದಲು ಬೈದಿದ್ದು ಈ ಅವು ದೇಶ ಕಾಡಸಿದ್ದೇಶ್ವರ ಶ್ರೀಗಳ ಸಂಬಂಧ ನಾಳೆ ನಾವು ಇದು ಮಾಡ್ತೀವಿ ಸರ್.
ಇಂದಿನ ಈ ಪತ್ರಿಕಾಗೋಷ್ಠಿಗೆ ಉಮೇಶ್ ವಂದಾಲ್ ಅವರು ತೆಗೆದುಕೊಳ್ಳಲಿದ್ದಾರೆ. ಶ್ರೀರಾಮ ಸೇವಾ ಸಮಿತಿ ಉತ್ಸವ ಸಮಿತಿ ಅಧ್ಯಕ್ಷರು ಮತ್ತು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಶ್ರೀ ಉಮೇಶ್ ವಂದಾಲ್ ಅವರು ತೆಗೆದುಕೊಳ್ಳಲಿದ್ದಾರೆ. ಇದಕ್ಕೆ ತಮಗೆಲ್ಲರಿಗೆ ಮಾಧ್ಯಮ ಮಿತ್ರರನ್ನು ಮತ್ತು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಇವರೆಲ್ಲರನ್ನು ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲಿರುವ ಶ್ರೀ ಶಿವಾನ್ ಭುಯ್ಯಾರ್ ಅವರಿಗೂ ಅವರನ್ನು ಸ್ವಾಗತಿಸುತ್ತೇನೆ. ಅದೇ ರೀತಿ ಶರಣು ಪೂಜಾರಿ ಅವರನ್ನು ಸಹ ಸ್ವಾಗತಿಸುತ್ತೇನೆ. ಅದೇ ರೀತಿ ಸಚಿನ್ ಸವನಳ್ಳಿ ಅವರಿಗೂ ಸ್ವಾಗತಿಸುತ್ತೇನೆ.
ಸರ್.
ಅದೇ ರೀತಿಯಾಗಿ ಈರಣ್ಣ ಹಳ್ಳಿಯವರನ್ನು ಸಹ ಸ್ವಾಗತಿಸುತ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ಸಂಪತ್ ಕುಲಕರ್ಣಿ ಅವರನ್ನು ಸ್ವಾಗತಿಸುತ್ತೇನೆ.
ಸಂಪತ್ ಕುಲಕರ್ಣಿ, ಸತೀಶ್ ಗಾಯಕ್ವಾಡ್.
ಸತೀಶ್ ಗಾಯಕ್ವಾಡ್.
ಸತೀಶ್ ಗಾಯಕ್ವಾಡ್ ಅವರನ್ನು ಸ್ವಾಗತಿಸುತ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ಶ್ರೀ ಉಮೇಶ್ ವಂದಾಲ್ ಅವರು ತೆಗೆದುಕೊಳ್ಳಬೇಕೆಲ್ಲ ವಿನಂತಿ.